Practice with psychic power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರಸ್ತಾಪ ಮಾಡಲಿರುವ ಅಂಶ ಸೈಕೋ ಫಿಸಿಯೋ ಎಫೆಕ್ಟ್, ಮಾನಸಿಕ ದೈಹಿಕ ಪರಿಣಾಮಗಳು.
ಅಲ್ಲಿ ಟಿವಿ ಸ್ಟ್ಯಾಂಡ್ ಮೇಲೆ ಐತೆ ನೋಡು, ಕೊಡು.
ಸರಳವಾಗಿ ಹೇಳುವುದಾದರೆ
ಹುಷಾರು, ನಿಧಾನ ತಗೋ.
ಮಾ ಮಾನಸಿಕ ಭಾವನೆಗಳು ಯಾವ ರೀತಿ ನಮ್ಮ ದೇಹದ ಮೇಲೆ ಪರಿಣಾಮಗಳನ್ನು ಉಂಟು ಮಾಡುತ್ತವೆ, ಇದೇ ಬಹಳ ಮುಖ್ಯವಾದ ವಿಚಾರ.
ಅದಲ್ಲ, ಈಗ ಮತ್ತೆ ಮಮ್ಮಿ
ಈಗ ಇದರಲ್ಲಿ ತುಂಬ ವಿಶಾಲವಾದ ವಿಚಾರ ಇದು.
ಫೋರ್ಸ್ ಕಿತ್ಕೊಂತಾನೆ ಗೊತ್ತಾ?
ಒಂದು ಪಾಯಿಂಟ್ ಮಾತ್ರ ನಾನು ತಗೊಳ್ತೀನಿ ಈ ಇವತ್ತಿನ ಈ ವಿಡಿಯೋದಲ್ಲಿ.
ಕೊಡೆ ಇಲ್ಲಿ, ನಿಮ್ಮ ಬಾವ ಎತ್ಕೊಳತ್ತೆ.
ನಮಗೆ ಸಮಸ್ಯೆಗಳು ಸಾಕಷ್ಟಿದೆ, ನಿಮಗೆ ಗೊತ್ತಿದೆ. ಆರೋಗ್ಯ ಸಮಸ್ಯೆಗಳು, ಆರೋಗ್ಯ ಅಂದರೆ ದೈಹಿಕ ಆರೋಗ್ಯ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಈ ಏ ಬೇಕಾದಷ್ಟು ಸಮಸ್ಯೆಗಳಿದ್ದಾವೆ. ಇರಲಿ, ಬಹುತೇಕ ಸಮಸ್ಯೆಗಳು ಬಹುತೇಕ ಸಮಸ್ಯೆಗಳು ಒಂದು ರೂಪಾಯಿ ಸಹ ಹಣ ಖರ್ಚು ಮಾಡದೆ, ನಾವು ಎಲ್ಲಿಯೂ ಹೋಗದೆ, ಸಮಯ ಖರ್ಚು ಮಾಡದೆ ಪರಿಹಾರವಾಗುತ್ತವೆ. ಇನ್ನೂ ಸರಿಯಾಗಿ ಹೇಳುವುದಾದರೆ, ಈ ಸಣ್ಣ ಟೆಕ್ನಿಕ್ ನಾವು ಬಳಸಿದ್ದೇವೆ ಅಂದರೆ ಸಮಸ್ಯೆಗಳು ಬರೋದೇ ಇಲ್ಲ. ಎಲ್ಲವೂ ಅಂತಲ್ಲ, ನಾನು ಎಲ್ಲ ಸಮಸ್ಯೆಗಳಿಗೂ ಅನ್ವಯವಾಗುವಂತಹ ಸೂತ್ರ ಅಲ್ಲ ಇದು. ಆದರೆ ಬಹುತೇಕ ಸಮಸ್ಯೆಗಳು ಸಮಸ್ಯೆಗಳು ಬರೋದೇ ಇಲ್ಲ. ಇನ್ ಕೇಸ್ ಬಂದರೂ ನಿಧಾನಗತಿಯಲ್ಲಿ ಪರಿಹಾರ ಆಗುತ್ತವೆ, ಗ್ಯಾರಂಟಿ ಇದು. ಏನದು ಅಂಥ ಸಣ್ಣ ಟೆಕ್ನಿಕ್ ಏನದು?
ಸ್ವಲ್ಪ ಹತ್ರ ಬಾ. ತಿಂತಾನೆ. ಅಯ್ಯೋ, ತಿನ್ನೋ ಪ್ರತಿ ಒಂದು ಕೊಡ್ಬೇಕು ಅವ್ನಿಗೆ ಇವಾಗ.
ನಾವು ಕಷ್ಟಪಟ್ಟು ಅಥವಾ ಇಷ್ಟಪಟ್ಟು
ದೊಡ್ಡವನಾಗಿದ್ದಾನ ಇವಾಗ.
ನಿಜ ಹೇಳುವುದನ್ನು ಕಲಿಯಬೇಕು. ಬಹಳ ಮುಖ್ಯ ಇದು. ನಿಮ್ಗೆ ಅರ್ಥ ಆಗ್ತಿರ್ಬೋದು, ಏನಪ್ಪ ನಿಜ ಹೇಳೋದಕ್ಕೂ ಈ ಆರೋಗ್ಯ ಸಮಸ್ಯೆ ಸಂಬಂಧ ಏನು? ಬಹಳ ಸಂಬಂಧ ಇದೆ. ಯಾವ ಮನುಷ್ಯ ನಿಜ ಹೇಳುತ್ತಾನೋ ಅವನ ಮನಸ್ಸು ಭಾವೋದ್ವೇಗಗಳಿಂದ ಇರುವುದಿಲ್ಲ, ಸ್ವಚ್ಛವಾಗಿರ್ತದೆ. ಆ ಸ್ವಚ್ಛವಾದ ಮನಸ್ಸು ಸರಿಯಾದ ರೀತಿ ರೀತಿಯಲ್ಲಿ ಯೋಚನೆ ಮಾಡುತ್ತದೆ. ಅವೆಲ್ಲವೂ ನಮ್ಮ ದೇಹಕ್ಕೆ ಬಲ ಕೊಡುತ್ತವೆ, ಇಮ್ಯುನಿಟಿ ಪವರ್ ಜಾಸ್ತಿ ಮಾಡುತ್ತವೆ,
ಕೆಳಗೊಂದು ಬರ್ತಾ ಐತೆ. ತಡಿ ತಡಿ ತಡಿ,
ಸಾಕಷ್ಟು ಸಮಸ್ಯೆಗಳು ಪರಿಹಾರ ಆಗುತ್ತವೆ, ಸಾಮಾಜಿಕ ನಮಗೆ ಮನ್ನಣೆ ಸಿಗುತ್ತದೆ, ಆರ್ಥಿಕ ಸಮಸ್ಯೆಗಳು ಬರುವುದಿಲ್ಲ, ನೈತಿಕವಾಗಿ ಚೆನ್ನಾಗಿರ್ತೀವಿ.
ನೀರಿಲ್ಲ, ತಿನ್ನು.
ಏನು ಕೇವಲ ನಿಜ ಹೇಳುವುದನ್ನು ಅಭ್ಯಾಸ ಮಾಡಿಕೊಂಡರೆ ಸಾಕು.
ಕೇಳಿಸ್ಕೊಳ್ಳಿಕ್ಕೆ ತುಂಬ ಸುಲಭವಾಗಿ ಕಾಣ್ತದೆ. ಆದರೆ ಒಬ್ಬೊಬ್ಬರಿಗೆ ಒಂಥರ ಭಾವನೆ ಇರ್ತದೆ ಇದು ಈ ವಿಚಾರದಲ್ಲಿ. ಏನು ನಿಜ ಹೇಳುವುದನ್ನು ಕಲಿಯಬೇಕು ಎಂಬುದರ ಎಂಬ ಆ ವಿಚಾರದಲ್ಲಿ ಕೆಲವರಿಗೆ ಹಗುರವಾದ ಅಭಿಪ್ರಾಯ, ಏನ್ರಿ ಇವತ್ತು ನಿಜ ಹೇಳೋಕ್ಕಾಗತ್ತೇನ್ರಿ, ಬೆಳಗ್ಗೆ ಎದ್ದ ಕೂಡಲೇ ನಮ್ಮ ಬಾಯಿಂದ ಬಂದ ಕೂಡಲೇ ಸುಳ್ಳೇ ಬರ್ ಬಂದುಬಿಡ್ತದೆ.
ಗ್ಲಾಸ್ ನೀರ್ ಕೊಡೋದ್ನಲ್ಲಮ್ಮ.
ಮೊಬೈಲ್ ತಗೊಳ್ತೀವಿ, ಹಲೋ ನೀವು ಎಲ್ಲಿದ್ದೀರಾ, ನಾನು ಬೆಂಗಳೂರಿದ್ದೀನಿ, ಇಲ್ಲೇ ಇರ್ತಾವೆ. ಆ ಥರ ಹೇಳಿದರೆ ವಿಧಿ ಇಲ್ಲ. ಇನ್ನೊಬ್ಬರು ಹೇಳ್ತಾರೆ ಕೆಲವರು ತಮ್ಮ ದೊಡ್ಡಿಸಿಕೆಗೋಸ್ಕರ, ನಾನು ಈಗ ಮಂತ್ರಿ ಹತ್ರ ಈಗ ಅವ್ರ ಮನೇಲಿ ಕುತ್ಕೊಂಡಿದ್ದೀನಿ, ಮಿನಿಸ್ಟರ್ ಹತ್ರ ಮಾತ್ರ ಬಂದುಬಿಡ್ತೀನಿ, ಈ ಥರ. ಆದರೆ ನಿಜ ಹೇಳೋಕ್ಕಾಗಲ್ಲ. ಆ ಸುಳ್ಳು ಹೇಳಿದ್ರೆ ಏನು ಪ್ರಯೋಜನ ನನಗಂತೂ ಅರ್ಥ ಆಗ್ತಾ ಇಲ್ಲ. ಅಂದರೆ ಕೆಲವರಿಗೆ ಇದು ಒಂದು ವಿಚಾರವೇ ಅಲ್ಲ, ಗಂಭೀರವಾಗಿ ತೆಗೆದುಕೊಳ್ಳೋ ವಿಚಾರವೇ ಅಲ್ಲ ಕೆಲವರಲ್ಲಿ, ಅಷ್ಟು ಹಗುರವಾದ ವಿಚಾರ ಇದು. ಇನ್ನು ಎರಡನೇ ವಿಚಾರ, ಇನ್ನು ಕೆಲವರಿಗೆ ಅಸಾಧ್ಯ ಅಂತ, ಆಗಲ್ಲ, ನಿಜ ಹೇಳಿ ಬದುಕಕ್ಕಾಗಲ್ಲ
ನನಗೆ ಹಾಕಿ, ನನಗೆ ಹಾಕೊಟ್ಬಿಡು, ನಾನು ತಿಂದ್ಬಿಡ್ತೀನಿ.
ಕೆಲವರ ವಿಚಾರ ಇರಲಿ. ಆದರೆ ನಮ್ಮಂಥವರಿಗೆ ಅದು ಕಡ್ಡಾಯ.
ನೀನ್ ತಿಂದು ಅವಳು ಎತ್ತಿದ್ಮೇಲೆ ನಾನು
ಆ ನಿಜ ಹೇಳೋದ್ರಿಂದ ಬರುವಂತಹ ಸಂತೋಷ, ಆ ನಿಜ ಹೇಳೋದ್ರಿಂದ ಬರೋ ನೆಮ್ಮದಿ, ಆ ನಿಜ ಹೇಳೋದ್ರಿಂದ ಹೆಚ್ಚಾಗುವ ಆತ್ಮಸ್ಥೈರ್ಯ, ಧೈರ್ಯ, ಬೌದ್ಧಿಕ ಸಾಮರ್ಥ್ಯ
ನೀ ತಿನ್ಸು, ನಾನು ತಿಂದ್ಮೇಲೆ ಓ ಬೇಕಾ? ಹಾ ಅನ್ನೋದು ಅದಕ್ಕೆ.
ನನಗೆ ಗೊತ್ತದು. ನಾವು ಅನುಭವಿಸ್ತಾ ಇದ್ದೀವಲ್ಲ, ನಮ್ಗೆ ಗೊತ್ತದು. ಇದ್ರ ಬಗ್ಗೆ ಏನು ಗೊತ್ತಿಲ್ಲದವರಿಗೆ ಇದ್ರ ಬಗ್ಗೆ ಏನೂ ಗೊತ್ತಾಗಲ್ಲ. ಎಷ್ಟು ಒಂದು ಚಿಕ್ಕ ಅದೇ ಚಿಕ್ಕ ಚಿಕ್ಕ ಸುಳ್ಳು ಹೆಂಗೆ ಹೇಳ್ತಾರೆ ಮನುಷ್ಯ, ಅದು ದೊಡ್ಡ ಸುಳ್ಳು ಹೆಂಗೆ ಹೇಳ್ತಾರೆ ಅದು ಚಿಕ್ಕ ಉದಾಹರಣೆ ಹೇಳ್ತೀನಿ ನಿಮಗೆ. ಅದು ನಿಮಗೆಲ್ಲ ಗೊತ್ತಿದೆ, ಆದರೂ ಹೇಳ್ತೀನಿ. ಒಬ್ಬರು ನಾನು ಸಿನಿಮಾ ತೆಗಿಬೇಕಾಯಿತು, ಒಬ್ಬರು ಬಂದರು ಲಾಸ್ಟ್ ಮಂತ್, ಸರ್ ನಾನು ಹೀರೋ ಆಗಬೇಕು, ನಾನು ಸಿನಿಮಾದಲ್ಲಿ ಇನ್ವೆಸ್ಟ್ ಮಾಡ್ತೀನಿ ಅಂತ ಹೇಳಿದರು. ಎರಡು ದಿವಸ ಆದಮೇಲೆ ಆವಾಗ ನಾವಿರೋ ಜಾಗಕ್ಕೆ ಏನಾದ್ರು ತಿನ್ನೋ ವಸ್ತು ತರೋದು ಎಲ್ಲ ಮಾಡೋರು. ಆ ವಿಚಾರ ಮಾತಾಡಲಿಕ್ಕೆ, ಸರ್ ಎಲ್ಲಿದ್ದೀರಾ, ಬರ್ತಾಯಿದ್ದೀನಿ, ಎಲ್ಲಿ ಸರ್ ಅನ್ನೋರು. ಐದು ನಿಮಿಷ ಲೇಟ್ ಆದರೆ ಸರ್ ಐದು ನಿಮಿಷ ಲೇಟ್ ಆದರೆ ಬರ್ತೀನಿ ಅನ್ನೋರು. ಕೊನೆಗೆ ಏನಾಯಿತು ಗೊತ್ತಿಲ್ಲ, ಒಂದು ನಾಲ್ಕೈದು ದಿನ ಆದಮೇಲೆ ನಾನೇ ಕಾಲ್ ಮಾಡಿದೆ ಅವ್ರಿಗೆ, ಇದೇ ಊರಿನವರೇ. ಒಂದು ಅರ್ಧ ಗಂಟೆ ಲೇಟಾಗಿ ಬಂದರು. ಇರಲಿ, ಕೇಳಿದೆ ಏನಾಯಿತು. ಇಲ್ಲ ಸರ್, ಅದು ನನಗೆ ಅದು ಹೀರೋಯಿನ್ ಒಪ್ಪಿಗೆ ಆಗ್ತಾಯಿಲ್ಲ.
ಅದು ಇನ್ನೊಂದು ಒಪ್ಪಿಗೆ ಆಗ್ತದೆ, ಆ ಪ್ಲೇಸು ಸರಿ ಇಲ್ಲ ಸರ್, ಲೊಕೇಶನು ಹಾಲು ಚೆನ್ನಾಗಿರ್ಬೇಕು ಸರ್, ಎಲ್ಲ ನೆಗೆಟಿವ್ ಆಗಿ ಮಾತಾಡ್ತಾರೆ.
ತಿಂತಾನ ಒಬ್ಬನೇ ತಿಂತಾನೆ, ಒಂದು ಗಂಟೆ ತಿಂತಾನೆ.
ಕರೆಕ್ಟ್
ಇವಾಗ ಬೇಗ ಬೇಗ ತಿಂದಿಲ್ಲ ಅಂದ್ರೆ ಬಿಟ್ಟು ಹೋಗ್ತಾ ಇದಾರೆ.
ಸರಿ ಆಯಿತು, ಈಗ ಏನು ಏನು ಮಾಡಬೇಕಪ್ಪ? ಇಲ್ಲ ಸರ್ ನೀವು ಬೇರೆ ನೋಡ್ಕೊಳ್ಳಿ, ನನಗೆ ಬೇಡ ತಗೋ. ನಂತರ ಎರಡು ದಿನಗಳ ನಂತರ ನನಗೆ ಗೊತ್ತಾಗಿದ್ದೇನಪ್ಪ ಅಂದರೆ, ಅವರು ಆಪ್ತರ ಮೂಲಕ ಮನೇಲಿ ಅವ್ರ ಹೆಂಡತಿ ಬೇಡ ಅಂತ ಹೇಳಿದ್ದಾರೆ ಇಷ್ಟೇ. ಅದು ಎಲ್ಲ ಕಡೆ ಸಹಜ. ಆದರೆ ಅವ್ರು ಯಾವ ಥರ ಹೇಳ್ಬೋದಾಯಿತು? ಇಲ್ಲ ಸರ್ ನನಗೆ ಬರೋಕ್ಕೆ ಇಷ್ಟ ಇತ್ತು, ಆದರೆ ಮನೇಲಿ ಒಪ್ಪಲಿಲ್ಲ, ಮುಗಿದೋಯ್ತು. ಎಷ್ಟು ಈಸಿ ಅಲ್ವಾ ನಿಜ ಹೇಳೋದು. ಅದು ಅಭ್ಯಾಸ ಮಾಡ್ಕೋಬೇಕು. ಯಾರನ್ನು ಮೆಚ್ಚಿಸೋಕ್ಕೆ ಅಥವಾ ನಮ್ಮ ತಪ್ಪುಗಳನ್ನು ಅಥವಾ ನಮ್ಮ ನ್ಯೂನತೆಗಳನ್ನು ಅಥವಾ ನಮ್ಮ ಅಸಹಾಯಕ ಸ್ಥಿತಿಯನ್ನು ಮರೆ ಮಾಚಿ
ಏನ್ ಕಾಣಿಸ್ತಿಲ್ಲ?
ಏನೋ ಒಂದು
ಎರಡು ನಮ್ಗೆ ಅಂತ ಬಿಟ್ಟಿದ್ದಲ್ಲ, ಅದ್ರಲ್ಲಿ ಅದನ್ನ ಎತ್ತಿಟ್ಕೊಂಡ.
ಸುಳ್ಳು ಹೇಳಿ ಆ ಥರ ಮೇಕಪ್ ಮಾಡೋದು ಬೇಕಾಗಿಲ್ಲ. ಇಂಥವು ತುಂಬ ಹೇಳ್ತೇನೆ ನಾನು. ಕೆಲವರಿಗೆ ನಿಜ ಹೇಳೋದ್ರಿಂದ ನಮ್ಮ ಒಂದು ರೀತಿ ಸರಳವಾಗಿರಬಹುದು, ಸಪ್ಪೆಯಾಗಿರಬಹುದು, ಇರಲಿ ಬಿಡಿ, ನಾವೇ ಮಾಡ್ಕೊತ ಅದಕ್ಕೆ.
ಏ ದೋಸೆ ಹಾಕಿ ಬಂದಿದ್ದೇನೆ ಒಲೆ ಮೇಲೆ.
ನಮಗಿಲ್ಲಿ ಮಾನಸಿಕ ಸ್ಥಿತಿ, ದೈಹಿಕ ಆರೋಗ್ಯ, ನೈತಿಕವಾಗಿ ಇರಬೇಕು, ಇಂಥವೆಲ್ಲ ಮನ್ ಮೈಂಡಲ್ಲಿ ಇಟ್ಕೊಂಡು ಅಥವಾ ಮನಸ್ಸಲ್ಲಿ ಇಟ್ಕೊಂಡು ಮಾಡೋ ವ್ಯಕ್ತಿ ಸಾಮಾಜಿಕವಾಗಿ ನಮ್ಮ ಬಗ್ಗೆ ಏನು ತಿಳ್ಕೊಳ್ತಾರೆ, ನಾನು ಉನ್ನತವಾಗಿ ಕಾಣಬೇಕು. ಉನ್ನತವಾಗಿ ಇರೋದು ತಪ್ಪಲ್ಲ, ಉನ್ನತವಾಗಿ ಕಾಣಬೇಕೆಂಬುದು ತಪ್ಪು. ಕೆಲವರು ಮದುವೆಗೆ ಹೋಗ್ತಾ ಇರ್ತಾರೆ, ನೀವು ಅಬ್ಸರ್ವ್ ಮಾಡಿದ ಹೆಣ್ಮಕ್ಳು ಕೆಲವರು ಒಡವೆ ಎಲ್ಲ ಹಾಕೊಂಡು ಹೋಗ್ತಾರೆ, ಇರಲಿ ಒಡವೆ ಇಲ್ದಿದ್ರು ಬೇರೆ ಒಡವೆ ಹಾಕೊಂಡು ಹೋಗ್ತಾರೆ. ಅವ್ರ ಒಡವೆ ಇಲ್ದಿದ್ರೆ ಸಮಾಜ ಗೌರವ ಕೊಡಲ್ಲ, ಇದು ಅವ್ರ ಭಾವನೆ. ಬೇಡ, ಕೊಡೋದೇ ಬೇಡ, ಅವರು ಗೌರವ ಕೊಟ್ಟು ನೀವೇನು ಮಾಡ್ತೀರಾ
ಬಿಸಿ ಐತೆ ಹಂಚು.
ಅಂದರೆ ಏನೋ ಒಂಥರ ತುಂಬ ಪ್ರಾಣ ಹೋಗ್ತಾಯಿದೆ, ಅವಾಗ ಸುಳ್ಳು ಹೇಳೋಣ ಅದು ಪ್ರಶ್ನೆ ಬೇರೆ. ಯಾರನ್ನೂ ಕಾಪಾಡ್ತಾ ಇದ್ದೀನಿ ಅದು ಸುಳ್ಳು ಹೇಳಬೇಕಂದ್ರೆ ಅದು ಪ್ರಶ್ನೆ ಬೇರೆ. ದೇಶ ರಕ್ಷಣೆಗೆ ಒಬ್ಬ ಸೈನಿಕ ಸಿಕ್ಕಾಗ್ತಾನೆ, ಅವನು ನಿಜ ಹೇಳಲ್ಲ, ದೇಶಕ್ಕೋಸ್ಕರ ದೇಶಕ್ಕೋಸ್ಕರ ತನ್ನ ಪ್ರಾಣ ಬಿಡ್ತಾನೆ, ಅದು ಬೇರೆ.
ವಾಂತಿ ಬರುತ್ತೆ ಅಂತಾನೆ. ಆಮೇಲೆ ತಾತ ಸ್ವಲ್ಪ
ಅಂದರೆ ಆ ಸುಳ್ಳಿಗೂ ಸಹ ಮಹತ್ವ ಇರಬೇಕು.
ಅದೊಂದು ವಾಂತಿ
ಆ ಸುಳ್ಳು ಹೇಳೋದ್ರಿಂದ ಒಂದು ಸಾಧನೆ ಇರಬೇಕು, ಅದು ಪ್ರಶ್ನೆ ಬೇರೆ.
ವಾಂತಿ ಮಾಡಿ ಆರಾಮಾಗಿ ಮಲ್ಕೊಂಡಿದ್ದವನು.
ಅನಗತ್ಯ ಸುಳ್ಳು ಯಾಕೆ ಹೇಳೋದು? ಈ ಥರ ನಾವು ಹೇಳ್ತಾರೆ ತುಂಬ ಜಾಸ್ತಿ ಇದೆ ಇದು. ಒಂದೇ ಮಾತು ಹೇಳ್ತೀನಿ, ಇವತ್ತಿಂದ ನೀವು ಈ ವಿಡಿಯೋ ನೋಡಿದ ಕೂಡಲೇ ಒಂದೇ ದಿನಕ್ಕೆ ಬರಲ್ಲ. ನಿಜ ಹೇಳೋದು ಅಷ್ಟು ಸುಲಭವಾದ ಮಾತಲ್ಲ, ಅದು ತುಂಬ ಕಷ್ಟ. ಅದು ಸತ್ಯ ಹರಿಶ್ಚಂದ್ರ ಸಿನಿಮಾ ತೆಗೆದಿದ್ದಾರೆ, ನಿಮ್ಗೆ ಗೊತ್ತಿದೆ ಸತ್ಯ ಹರಿಶ್ಚಂದ್ರ ನಿಜ ಹೇಳಲಿಕ್ಕೆ ಎಷ್ಟು ಕಷ್ಟಪಟ್ಟ ಅಂತ. ಸುಳ್ಳು ಹೇಳೋಕ್ಕಾಗಲ್ಲ ಅಂತ. ಅಂದರೆ ಆ ಸುಳ್ಳು ಹೇಳೋದು, ಸುಳ್ಳು ಹೇಳದೇ ಇರೋ ಸಾರಿ ಆ ನಿಜ ಹೇಳೋದು ಎಂಬುದು ತುಂಬ ಕಷ್ಟ. ಅಭ್ಯಾಸ ಮಾಡ್ಕೋಬೇಕು. ಅಭ್ಯಾಸ ಮಾಡಿಕೊಂಡಾಗ ಅದರಿಂದ ಬರುವ ಸಾಕಷ್ಟು ಪ್ರಯೋಜನಗಳು ನಾವು ಅನುಭವಿಸಬಹುದು.
ಸಾಕಷ್ಟು ಸಮಸ್ಯೆಗಳು. ಈಗ ಇದು ನೀವು ಅಭ್ಯಾಸ ಮಾಡಿಕೊಂಡು, ನಾನು ನನ್ನ ಹತ್ರ ಬರ್ತಾ ಇರ್ತಾರೆ ಇನಿಷಿಯೇಷನ್ಗೆ, ನಾನು ಹೇಳ್ತೀನಿ ಮೊದಲು ಈ ಹಲವು ವಿಚಾರಗಳಲ್ಲಿ ಈ ಸುಳ್ಳು ಹೇಳಬಾರ್ದು ಎಂಬುದು ಒಂದು ನಿಯಮ ಹೇಳಿ ಕಳಿಸ್ತೀನಿ ನಾವು.
ಇಟ್ಕೊಂಡ್ರೆ ಮತ್ತೆ ಹೇಳಲ್ಲ ಇವನು.
ಸೊ ಕೆಲವರು ಪಾಲನೆ ಮಾಡಿದ, ಕೆಲವರು ಪಾಲನೆ ಮಾಡಿದ ಪ್ರಶ್ನೆ ಬೇರೆ. ನಾನು ನಿಮಗೆ ಇಷ್ಟು ಹೇಳ್ತೇನೆ ಹೇಳ್ತೀನಿ, ಈ ಕ್ಷಣದಿಂದ ನಿಮ್ಮ ಬದ ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗಬೇಕು ಅಂದರೆ ಸುಖ ಇರಬೇಕು, ನೆಮ್ಮದಿ ಇರಬೇಕು, ದುಡ್ಡು ಸಮಸ್ಯೆ ಇರಬಾರ್ದು, ದೈಹಿಕವಾಗಿ ಚೆನ್ನಾಗಿರಬೇಕು, ಮಾನಸಿಕವಾಗಿ ಚೆನ್ನಾಗಿರಬೇಕು, ಕುಟುಂಬ ಸದಸ್ಯರ ಜೊತೆ ಚೆನ್ನಾಗಿರಬೇಕು, ಬಂಧುಗಳ ಸ್ನೇಹಿತರ ಜೊತೆ ಚೆನ್ನಾಗಿರಬೇಕು, ಸಮಾಜ ನಮ್ಮನ್ನು ಗೌರವ ಕೊಡಬೇಕು ಅಂತ ಏನಾದ್ರು ನೀವು ಮನಸ್ಸಲ್ಲಿ ಅಂದುಕೊಂಡಿದ್ದೆ ಆದರೆ ಈ ಕ್ಷಣದಿಂದಲೇ ನೀವು ನಿಜ ಹೇಳೋದನ್ನ ಅಭ್ಯಾಸ ಮಾಡಿಕೊಳ್ಳಿ.
ನೆನ್ನೆನೆ ತೊಳೆದಾಕ್ತಿದ್ದೆ. ಹಂಗಾರೆ ಬಂದು ತೊಳಿತೀನಿ.
ಸುಳ್ಳು ಹೇಳೋದನ್ನು ಕಡಿಮೆ ಮಾಡ್ತಾ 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 ಜೀರೋ ಮಾಡ್ಕೊಳ್ಳಿ.
ಇಲ್ಲ, ಚಟ್ನಿ ಯಾಕೆ ತಿಂತಾನೆ ನಿನ್ನ ಮಗನಿಗೆ.
ಒಂದೇ ದಿನಕ್ಕೆ ಆಗೋದಿಲ್ಲ. ಓಕೆ,
ನನ್ನ ಮಗನ ಫೇವ್ರೇಟ್ ಚಟ್ನಿ ಅಮ್ಮ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಗೋವಿಂದ ಗೋವಿಂದ ಅವಳ ಹತ್ರ
ಇಂತಹ ಅದ್ಭುತವಾದ ಸೈಕಿಕ್ ಪವರ್ನ ಕಲಿಯಲಿಕ್ಕೆ
ಹೋಗ್ತಾನೆ.
ಆಸಕ್ತಿಯುಳ್ಳವರು, ಹಲವು ಸಮಸ್ಯೆಗಳಿಂದ ನರಳಾಡುತ್ತಿದ್ದವರು ಕೂಡಲೇ ನನ್ನನ್ನು ಸಂಪರ್ಕಿಸಬಹುದು. ನಿಮಗೆ ಒಳ್ಳೆಯದಾಗಲಿ ಅಂತ ಬಯಸುತ್ತಾ
ಇಲ್ಲಮ್ಮ.
ವಂದನೆ.